ಇವತ್ತು ನಾನಿದು ಸರ್ಕಾರದ ಯೋಜನೆ, ವಿರೋಧ ಪಕ್ಷದ ಬಗ್ಗೆ ನಾನು ಹೆಚ್ಚು ಹೇಳಕ್ಕೆ ಹೋಗುವುದಿಲ್ಲ. ಟೀಕೆ ಟಿಪ್ಪಣಿಗಳು ಮಾಡೋದು ಸಹಜ, ಆದರೆ ಬಡವರ ಮುಖ ನೋಡಿ ಟಿಪ್ಪಣಿ ಟೀಕೆ ಮಾಡಿ. ಆದರೆ ಜ್ಞಾನೇಂದ್ರ ಅವರು ಒಂದು ಮಾತು ಇವತ್ತು ಹೇಳಿದ್ ನಾನು ಕೇಳಿದೆ, ಈ ಯೋಜನೆ 420 ಯೋಜನೆ ಅಂತ ಹೇಳ್ತಾರಲ್ಲ ನೀವು, ನಿಮಗೇನಾದ್ರು ಜ್ಞಾನ ಇದೆಯಾ ಜ್ಞಾನೇಂದ್ರ ಅವರೇ? ನಿಮ್ಮೂರಲ್ಲಿ ನಿಮ್ಮ ತಾಲೂಕಿನಲ್ಲಿ ಎಷ್ಟು ಜನ ತಗೊಂಡಿದ್ದಾರೆ ಅವರೆಲ್ಲರೂ 420 ಅಂತ ಹೇಳ್ದಂಗೆ ಆಯ್ತು. ನೀವು ಇವತ್ತು ಕ್ಷಮೆ ಕೇಳಬೇಕು ನೀವು ಆ ಜನರನ್ನ. ಹಾಗಾಗಿ ನಾನು ಜಾಸ್ತಿ ಮಾತಾಡಲು ಬಂಧುಗಳೇ, ಇವತ್ತು ಬಹಳ ಜನ ಹೇಳ್ತಾರೆ ಈ ಅಲ್ಪಸಂಖ್ಯಾತರಿಗೆ ಯಾಕೆ ಕೊಟ್ರಿ ಅಂತ ವಿರೋಧ ಪಕ್ಷದವರು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಲೇಬೇಕಾಗತ್ತೆ. ಏನು ಅಲ್ಪಸಂಖ್ಯಾತರು ಟ್ಯಾಕ್ಸ್ ಕಟ್ಟಲ್ವಾ? ಅವ್ರು 1 ರೂಪಾಯಿನೂ ಟ್ಯಾಕ್ಸ್ ಕಟ್ಟಲ್ವಾ? ಅವರು ಟ್ಯಾಕ್ಸ್ ಕಟ್ಟಿರ್ತಾನೆ, ಟ್ಯಾಕ್ಸ್ ಕಟ್ಟಿದ ಮೇಲೆ ಕೊಡ್ಲೇಬೇಕಲ್ಲ ನಾವು ಹಣ. ಅದಕ್ಕೆ ದೊಡ್ಡ ಸುದ್ದಿ ಮಾಡುವಂತ ಪ್ರಶ್ನೆ ಆಗ್ಬಿಟ್ಟಿದೆ. ನಾವು ಅಲ್ಪಸಂಖ್ಯಾತರಿಗೆ ಕೊಡೋಕ್ಕಿಂತ ಹಿಂದೆ ನಿಮ್ಮ ಸರ್ಕಾರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಬೇಕಾಗತ್ತೆ ಇವತ್ತು ಬಂಧುಗಳೇ. ಆದ್ರಿಂದ ಇವತ್ತು ಅಲ್ಪಸಂಖ್ಯಾತರಿಗೆ ಕೊಡಬೇಕು, ರಾಜ್ಯದ ಸಮಸ್ತ ಎಲ್ಲ ಜಾತಿ ವರ್ಗ ಕೊಡುವಂಥದ್ದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ ಇವತ್ತು. ಆದ್ರಿಂದ ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಇದ್ದಾರೆ ಸರ್, ತಾವು ಈ ರಾಜ್ಯದ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಂಗಾರಪ್ಪನವರ ಶಿಷ್ಯರಾದಂಥವ್ರು ನೀವು. ನಿಮ್ಮ ನೇತೃತ್ವದಲ್ಲಿ ಇವತ್ತು ರಾಜ್ಯದ ಆಡಳಿತ ಸಿಕ್ಕಿದೆ. ಬಂಗಾರಪ್ಪನ ಪುತ್ರ ಆದಂತ ಮಧು ಬಂಗಾರಪ್ಪನವರು ನಿಮ್ಮ ಹತ್ರ ಇವತ್ತು ಈ ಜಿಲ್ಲೆ ಅಧಿಕಾರ ತಗೊಂಡಿದ್ದಾರೆ. ಬಂಗಾರಪ್ಪನ ಶಿಷ್ಯ ಗೋಪಾಲಕೃಷ್ಣ Beluru ಈ ಜಿಲ್ಲೆಯಲ್ಲಿ ಇದ್ದೀನಿ. ನಿಮ್ಮ ಆಶೀರ್ವಾದ ಇದ್ದು ಇಡೀ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನೀವು ಸಂಪೂರ್ಣ ಸಹಕಾರ ಕೊಡಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ ಇವತ್ತು ಈ ಸಂದರ್ಭದಲ್ಲಿ ಇವತ್ತು. ಯಾಕಂದ್ರೆ ನಮ್ಮ ಜಿಲ್ಲೆ ಹೋರಾಟದ ನೆಲೆ, ಹೋರಾಟದ ನೆಲೆಯಿಂದ ಬಂದಿರುವಂಥ ಜಿಲ್ಲೆ, ಬಹಳ ಜನ ಮುಖ್ಯಮಂತ್ರಿಗಳಾದಿರುವಂಥ ಜಿಲ್ಲೆ. ಆದ್ದರಿಂದ ಈ ಒಂದು ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಲ್ಲಿ ತಾವು ಸಹಕಾರ ಕೊಡಬೇಕು ಇವತ್ತು ಜಿಲ್ಲೆಗೆ ಅಂತ ಮಾತನ್ನು ಹೇಳಿ, ಬಹುಶಃ ನಿನ್ನೆ ಗಡ್ಕರಿ ಅವರ ಸಂದರ್ಭ ಬಂದಂಥ ಸಂದರ್ಭದಲ್ಲಿ ಮಾತಾಡಿ ಕೇಳಿದ್ದೀನಿ. ರಾಜ್ಯದ ಹೈವೇಗಳು ಎಷ್ಟೋ ಸಾವಿರ, 6,000 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳಿದರು, ನಾವು ಬೇಡ ಅಂದದಲ್ಲ. ಆದರೆ ನ್ಯಾಷನಲ್ ಹೈವೇ ಬೆಂಗಳೂರು ಟು shivamogga 18 ವರ್ಷ ಆದರೂ ಇವತ್ತಿಗೂ ಬಂದಿಲ್ಲ. ಬಹುಶಃ ನಮ್ಮ ಮಕ್ಕಳು ಮರಿ ಬರುತ್ತೆ ಏನೋ ಗೊತ್ತಿಲ್ಲ. ಬೆಂಗಳೂರು ಟು ಮಂಗಳೂರು 15-20 ವರ್ಷ ಆಯ್ತು, ಮಂಗಳೂರು ಟು ಕಾರವಾರ 20 ವರ್ಷ ಆಯ್ತು, ಇವತ್ತಿಗೂ ಹೈವೇ ಆಗಿಲ್ಲ ಅಂದ್ರೆ ಯಾವ ಅಭಿವೃದ್ಧಿ ನೀವು ಪರವಾಗಿ ಮಾತಾಡ್ತೀರ ಅನ್ನೋದು ಹೇಳಬೇಕಾಗತ್ತೆ ಇವತ್ತು. ಆದ್ರಿಂದ ಅಭಿವೃದ್ಧಿ ಪರವಾಗಿ ಮಾತಾಡಬೇಕಾದ್ರೆ ತಾವು ಹೇಳಬೇಕು, ಇಷ್ಟು ವರ್ಷದಲ್ಲಿ ಮುಗಿಸ್ತೀವಿ, ಇಷ್ಟು ವರ್ಷದಲ್ಲಿ ಇಷ್ಟು ಗ್ಯಾರಂಟಿ ಕೊಡ್ತೀವಿ ಅಂತ. ಆದರೆ ಕರ್ನಾಟಕ ರಾಜ್ಯ 5 ಗ್ಯಾರಂಟಿಗಳನ್ನ 5-6 ತಿಂಗಳಲ್ಲಿ ಕೊಟ್ಟಿದ್ದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಅದೊಂದೇ ಅಲ್ಲ, ಮತ್ತೊಂದು ಗ್ಯಾರಂಟಿ ಕೊಟ್ಟಿದ್ದೀವಿ. ಅದ್ಯಾವುದು ಗೊತ್ತಾ? ಮೊನ್ನೆ ನಮ್ಮ KSRTC bus ನಮ್ಮ ರಾಜ್ಯ ಸರ್ಕಾರ 5300 200 ಬಸ್ಗಳನ್ನು ಖರೀದಿ ಕೊಟ್ಟು 6ನೇ ಗ್ಯಾರಂಟಿ ಕೊಟ್ಟಿದ್ದಾರೆ ಈ ರಾಜ್ಯದ ಜನತೆಗೆ. ನೆನಪಿಟ್ಕೋಬೇಕು, ಕೊರೋನಾ ಸಂದರ್ಭದಲ್ಲಿ ಒಂದೇ ಒಂದು ಬಸ್ ಬಿಟ್ಟಿಲ್ಲ ಹಿಂದಿನ ಸರ್ಕಾರ. ಇವತ್ತು ನಮ್ಮ 5 ಗ್ಯಾರಂಟಿ ಕೊಟ್ಟರು ಸಹ ಮತ್ತೆ ಒಂದು ಗ್ಯಾರಂಟಿ ಕೊಟ್ಟಿರೋದು 5200 ಬಸ್ಸುಗಳನ್ನು ಕೊಡೋ ಮೂಲಕ ಮತ್ತೊಂದು ಗ್ಯಾರಂಟಿ ಕೊಟ್ಟಂತ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಭಾಗದಿಂದ ಬಂದಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ಲರಿಗೂ.